ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Pravinvaibav. ತುಂಬ ದಿನ ಆಗ್ಬಿಟ್ಟಿತ್ತು ಬ್ಲಾಗ್ ಮಾಡಿ, ಸುಮ್ಮನೆ ಹಾಗೆ ಇವತ್ತು ಒಂದು ಟ್ರಯಲ್ ಮಾಡೋಣ ಅಂತ ಹೊರಟಿದ್ದೀನಿ. ಏನು ಗುರು ಇದು sunkadakatte ರೋಡು ಹೆಂಗಿದೆ ಅಂದರೆ, ರೋಡಿದು ನೈಟಲ್ಲಂತೂ ಹೆವಿ ಪೀಕ್ ಅವರ್ ಆಗುತ್ತಿದು sunkadakatte ಪೈಪ್ಲೈನ್ ರೋಡು. ಸಂಜೆ ಟೈಮಲ್ಲಿ ಬಂದರೆ ಅಲ್ಲಿ ಮೇನ್ ರೋಡು ಜಾಮ್ ಆದರೆ ಎಲ್ಲ ಈ ಶಾರ್ಟ್ಕಟ್ ತೊಗೊತಾರೆ ಒಳಗಡೆಗೆ, ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ. ಇದಕ್ಕೊಂದು ಅಟ್ಲೀಸ್ಟ್ ಪ್ಯಾಚ್ ಆದ್ರು ಹಾಕಿದ್ರೆ ಈ ರೋಡಿಗೆ ಸರಿ ಹೋಗುತ್ತೆ. ಈ ಸುತ್ತಮುತ್ತ ಈ ಏರಿಯಾಗೆ ಯಾರಪ್ಪ ಕಾರ್ಪೊರೇಟರು, ದಯವಿಟ್ಟು ನೋಡ್ಬಿಟ್ಟು ಸ್ವಲ್ಪ ಪ್ಯಾಚ್ ಆರು ಹಾಕ್ಸಿ ರೋಡ್ಗಳಿಗೆ. ಬೆಳ ಬೆಳಗ್ಗೆ ಮಕ್ಕಳನ್ನ ಸ್ಕೂಲ್ಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಈ ರೋಡ್ಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ಅದು ನೈಟಲ್ಲಂತೂ ತುಂಬ ಹಿಂಸೆ ಆಗ್ಬಿಡುತ್ತೆ ಈ ರೋಡು. ನೋಡ್ರಿ ಇಲ್ಲಿ ಹೆಂಗಿದೆ, ಮಳೆ ಬಂದರೆ ಎಲ್ಲಿ ಎಷ್ಟು ಹಳ್ಳ ಇದೆ ಅನ್ನೋದೇ ಗೊತ್ತಾಗಲ್ಲ. ನೋಡ್ರಿ ಹೆಂಗಿದೆ ರೋಡು. ಅದು ಇದೊಂದು ರೋಡಂತೂ ಫುಲ್ ಅಧ್ವಾನ ಆಗ್ಬಿಟ್ಟಿದೆ. ದಯವಿಟ್ಟು ಸಂಬಂಧಪಟ್ಟವರು ಅಟ್ಲೀಸ್ಟ್ ಪ್ಯಾಚ್ ಆದರೂ ಹಾಕಿದ್ರೆ, ಗುಂಡಿಗಳನ್ನ ಮುಚ್ಚಿದ್ರೆ ಸಾಕಾಗತ್ತೆ, ತುಂಬ ಹೆಲ್ಪು ಆಗುತ್ತೆ. ನೋಡಿ ರೋಡ್ ಸೆಂಟ್ರಲ್ಲೇ ಹೋಗ್ಬಿಟ್ಟಿದೆ ಅದು. ನೋಡ್ರಿ ಹೆಂಗಾಗಿದೆ ಇದು. ಅದೇನು ನಮ್ಮ ರೋಡ್ಗಳನ್ನ ಸರಿ ಮಾಡೋಕ್ಕೆ ಬೆಂಗಳೂರಲ್ಲಂತೂ ಈ ಸುತ್ತಮುತ್ತ ನಾಗರಬಾವಿ ಸರೌಂಡಿಂಗಲ್ಲಿ ಎಲ್ಲ ರೋಡ್ಗಳು ಅಧ್ವಾನನೇ. ಚೆನ್ನಾಗಿದೆ ಅನ್ನೋಕ್ಕೆ ಯಾವುದೂ ಇಲ್ಲ ರೋಡ್ಗಳಲ್ಲಿ. ಅಗಿತಾರೆ, ಅದೇನು ಮಾಡಲ್ಲ, ಹಾಗೆ ಹೋಗ್ತಾರೆ. ಗುಂಡಿ ಅಗದ ಮೇಲೆ ನೀಟಾಗಿ ಮುಚ್ಬಿಟ್ಟು ಹೋಗೋಣ ಅನ್ನೋದು ಯಾರಿಗೂ ಇಲ್ಲ. ಈ ಟ್ರಾಫಿಕ್ ಇರೋ ರೋಡಲ್ಲಿ ಹಾಗೆ ಬಿಟ್ಬಿಟ್ಟು ಹೋಗ್ತಾರೆ. ಇನ್ನು ಕೆಲವರಂತೂ ಬೇಕಾಬಿಟ್ಟು ಓಡಿಸ್ಕೊಂಡು ಹೋಗ್ತಾರೆ. ಒಂದು ರೂಲ್ಸ್ ಫಾಲೋ ಮಾಡಲ್ಲ, ಟ್ರಾಫಿಕ್ ರೂಲ್ಸು ಏನಂದ್ರೆ ಏನಿಲ್ಲ, ಸುಮ್ಮನೆ ಹೋಗ್ತಾ ಇರೋದೆ. ಒಂದು ಸಿಗ್ನಲ್ಲು ಇಲ್ಲ ಇದಕ್ಕೆ, ಸುಮ್ಮನೆ ಗುಂಪಲ್ಲಿ ಒಂದೊಂದು ಜಾಣ ಅಂತ ಹೋಗ್ತಾ ಇರಬೇಕಿದು. ಹ್ಞೂ ಹೆಂಗಾಗುತ್ತೆ ನೋಡಿ ಜಾಮ್ ಇದು. ಪೊಲೀಸ್ ಬರ್ತಾರೆ, ಅದೆಲ್ಲಿ ನಿಂತಿರ್ತಾರೋ ಗೊತ್ತಿಲ್ಲ. ಈ ರೋಡ್ಗಂತೂ ಸಿಕ್ಕಾಪಟ್ಟೆ ಜಾಮಪ್ಪ ಈ magadi ರೋಡಂತೂ. ಇಷ್ಟು ದೊಡ್ಡ ದೊಡ್ಡದಾಗಿ ರೋಡಿದೆ, ನೀಟಾಗಿ ಪಾರ್ಕಿಂಗ್ ಮಾಡಿ ರೋಡ್ಗಳು ನೀಟ್ ಮಾಡಿಬಿಟ್ರೆ ರೋಡಲ್ಲಿ ಅಟ್ಲೀಸ್ಟ್ ಅರ್ಧ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ. ಬರೀ ಗುಂಡಿಗಳು. ಇನ್ನು ಮುಂದೆ ಹಂಗೆ ಹೋದರೆ ಅಯ್ಯೋ ಇಂಥವಾಗೆಲ್ಲ ಹಿಡಿದು ಫೈನ್ ಹಾಕಬೇಕು ನೀಟಾಗಿ. ಇಷ್ಟು ಅಗ್ಲ ರೋಡಿದೆ, ಆದರೂ ಜಾಮ್ ಮಾತ್ರ ಸರಿಯಾಗಿ ಆಗುತ್ತೆ ಸಂಜೆ ಟೈಮಲ್ಲಿ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಸ್ವಲ್ಪ ಕಮ್ಮಿ ಇದೆ, ಇಲ್ಲ ಅಂದರೆ ಅಷ್ಟೇ ಇದ್ರ ಕತೆ. ಇವತ್ತು ವಿಡಿಯೋ ಮಾಡಿದ್ದು ಅದೊಂದೇ ಉದ್ದೇಶ. ಪೈಪ್ಲೈನ್ ರೋಡಿದ್ದಲ್ಲ sunkadakatte ತುಂಬ ಅಧ್ವಾನ ಆಗ್ಬಿಟ್ಟಿದೆ. ದಯವಿಟ್ಟು ಸಂಬಂಧಪಟ್ಟ ಆ ಏರಿಯಾ ಕಾರ್ಪೊರೇಟರ್ಗಳು, ಎಮ್ ಎಲ್ ಎಗಳು ಆ ರೋಡು ಸ್ವಲ್ಪ ದುರಸ್ತಿ ಮಾಡಿಸ್ಬೇಕು. ಅಟ್ಲೀಸ್ಟ್ ಪ್ಯಾಚ್ ಹಾಕ್ಸಿದ್ರು ಎಷ್ಟೋ ಖುಷಿ ಆಗುತ್ತೆ ಆ ರೋಡಲ್ಲಿ. ಅಷ್ಟು ಹೋಗ್ಬಿಟ್ಟಿದೆ ರೋಡು. ಸಂಜೆ ಟೈಮ್ ಅಂತೂ ತುಂಬ ಹಿಂಸೆ ಆಗುತ್ತೆ ಓಡಾಡೋಕ್ಕೆ ಅದ್ರ ರೂಟಲ್ಲಿ. ಯಾಕಂದರೆ ಈ ಮೇನ್ ರೋಡ್ ಜಾಮ್ ಆಯಿತು ಅಂದರೆ ಎಲ್ಲ ಶಾರ್ಟ್ಕಟ್ ಒಳಗಡೆ ಹೋಗ್ಬಿಡ್ತಾರೆ. ಆ ಒಳಗಡೆ ಸ್ವಲ್ಪ ಚಿಕ್ಕದಾಗಿ ಸ್ವಲ್ಪ ಮಾರ್ಕೆಟ್ ಎಲ್ಲ ಇರೋದ್ರಿಂದ ಒಳಗಡೆ ರೋಡ್ಗಳು ಚಿಕ್ಕದು. ಆ ಚಿಕ್ಕದಾಗಿರೋ ರೋಡಲ್ಲೂ ಮೊದಲೇ ಅಷ್ಟೊಂದು ಹಳ್ಳಗಳಾಗ್ಬಿಟ್ರೆ ಹೆಂಗೆ ಓಡಿಸೋಣ ಹೇಳಿ ಗಾಡಿಗಳನ್ನ. ದಯವಿಟ್ಟು ಸಂಬಂಧಪಟ್ಟವರು ಈ ವಿಡಿಯೋ ನೋಡ್ತಿರೋ ಹುಡುಗರು ದಯವಿಟ್ಟು ಶೇರ್ ಮಾಡಿ. ಅಟ್ಲೀಸ್ಟ್ ಒಂದು ಲೈಟಾಗಿ ಪ್ಯಾಚ್ಗಳು ಹಾಕಿ ರೋಡನ್ನು ಸರಿ ಮಾಡಿದ್ರೆ ಎಷ್ಟೋ ಸಂತೋಷ ಆಗುತ್ತೆ. ಯಾಕಂದರೆ ಇಲ್ಲೇ ಒಂದು ಅದೇ ಥರ ಆಗಿತ್ತು, ತುಂಬ ಒಂದು ಎರಡು ಮೂರು ತಿಂಗಳು ಬಿಟ್ಬಿಟ್ಟಿದ್ರು ಹಂಗೇನೆ ಈ ಪೊಲೀಸ್ ಸ್ಟೇಷನ್ ಪಕ್ಕನೇ. ಎಷ್ಟು ಹಿಂಸೆ ಆಗಿರೋದಂದರೆ ಆ ಹಳ್ಳಗಳಿಂದ ಏನೊಂದು ಐವತ್ತು ಮೀಟ್ರು ಇಲ್ಲ, ಅದು ಒಂದು ಹತ್ತಡಿ ಹದಿನೈದು ಅಡಿ ಫುಲ್ ಕಿತ್ತೋಗ್ಬಿಟ್ಟಿತ್ತು. ಈಗ ರೀಸೆಂಟಾಗಿ ಇಷ್ಟಕ್ಕೆ ಮಾತ್ರ ಟಾರ್ ಹಾಕಿದ್ದಾರೆ. ಎಷ್ಟು ಈಸಿಯಾಗಿದೆ ಹೋಗೋಕ್ಕೆಂದರೆ ಜಾಮೇ ಆಗಲ್ಲ ಇವಾಗ ಈ ರೋಡು. ಬರೀ ಅದೊಂದು ರೈಟ್ ಪಾರ್ತು ಮಾತ್ರ ಈ ರೈಟ್ ಸೈಡು ಫುಲ್ ಹೋಗ್ಬಿಟ್ಟಿತ್ತು. ಈಗ ರೆಡಿ ಮಾಡಿರೋದು ನೋಡಿ ಹೆಂಗೆ ನೀಟಾಗಿ ಹೋಗ್ತಾರೆ. ಸ್ವಲ್ಪ ರೋಡ್ಗಳನ್ನ ಕರೆಕ್ಟ್ ಮಾಡಿದ್ರೆ ಟ್ರಾಫಿಕ್ಗಳು ಕಮ್ಮಿ ಆಗ್ತವೆ. ಬೈಕಲ್ಲಿ ಕಾರಲ್ಲಿ ಯಾವುದಲ್ಲಾದ್ರು ಓಡಾಡೋರಿಗೆ ತುಂಬ ಈಸಿ ಆಗುತ್ತೆ. ಬೈಕಲ್ಲಿ ಸ್ವಲ್ಪ ಚೆನ್ನಾಗಿ ಮೈಲೇಜ್ ಬರ್ತದೆ. ಅಷ್ಟು ರೋಡ್ ಟ್ಯಾಕ್ಸ್ಗಳು ಕಟ್ಸ್ಕೊತೀರಾ, ರೋಡ್ಗಳನ್ನ ಸ್ವಲ್ಪ ಕರೆಕ್ಟಾಗಿ ಕೊಡಿ. ಇಲ್ಲೂ ಕಟ್ಸ್ಕೊಂಡು ಆ ಟೋಲ್ಗಳಲ್ಲೂ ಕಟ್ಸ್ಕೊಂಡು ಕಾಸನ್ನ ರೋಡ್ಗಳು ಕೊಟ್ಟಿಲ್ಲ ಅಂದರೆ ಯಾರನ್ನ ಕೇಳ್ಬೇಕು ನಾವು ಹೇಳಿ? ಏನು ದೊಡ್ಡದಾಗೇನು ಕೇಳ್ತಿಲ್ವಲ್ಲ, ಬೇಸಿಕ್ ರೋಡ್ಗಳು ಚೆನ್ನಾಗಿರಬೇಕು. ಅದನ್ನು ದಯವಿಟ್ಟು ಮಾಡಿ. ನೀವು ಮಾಡ್ತೀರಾ ಅಂತ ಭರವಸೆ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ತಲುಪಿದ್ರೆ ದಯವಿಟ್ಟು ಏರಿಯಾ ಕಾರ್ಪೊರೇಟರ್ ಕಾರ್ಪೊರೇಟರ್ ಅವರು ನಿಮ್ಮ ಹತ್ರ ಒಂದು ಸಣ್ಣ ಮನವಿ ಇದು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಮಾಡಿಕೊಡಿ. I hope for the best. Ready ಮಾಡ್ತೀರಾ ಸೂನ್, ಬೇಗನೆ ಅಂತ ಅಂದ್ಕೊತೀನಿ. ನಾನು ನಿಮ್ಮ Pravinvaibav. ಹೀಗೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆ ಹೆಚ್ಚಿನ ವೀಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಧನ್ಯವಾದಗಳು.